ಇನ್ನು ಬೆಳ್ಳಂಬೆಳಗ್ಗೆನೆ ಒಂದು ಕನ್ನಡ ಚಿತ್ರರಂಗಕ್ಕೆ ಮತ್ತು ತಮಿಳು, ತೆಲುಗು, ಹಿಂದಿ, ಮರಾಠಿ ಎಲ್ಲ ಚಿತ್ರರಂಗಕ್ಕೂ ಒಂದು ಆಘಾತ ಅಂತಲೇ ಕೂಡ ಹೇಳ್ಬೋದು. ಬಹುಭಾಷಾ ನಟಿ ಪ್ರೇಮ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಆದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅತಿ ದೊಡ್ಡ ಸ್ಟಾರ್ ಕಲಾವಿದೆ ಅಂತ ಹೆಸರು ತೆಗೆದುಕೊಂಡಿರುವಂಥ ನಟಿ ಆ, ಪ್ರೇಮ ಅವರು, ಪ್ರೇಮ ಕಿರಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಪೋಷಕ ಪಾತ್ರದಲ್ಲಿ ಮತ್ತು ವಿಲನ್ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದಂಥ ಇವರು ಸುಮಾರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಮೂಲತಃ ರಂಗಭೂಮಿ ಕಲಾವಿದೆಯಾಗಿದ್ದಂಥ ಇವರು ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಪತಿಯನ್ನು ಬಿಟ್ಟಿಂದು ಅಗಲಿದ್ದಾರೆ. ಸದಾ ಐವತ್ತಾರು ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದಲೂ ಕೂಡ ಬಳಲುತ್ತಿದ್ದರು ಮತ್ತು ಶ್ವಾಸಕೋಶದ ಸಮಸ್ಯೆಯಿಂದ ಕೂಡ ಬಳಲುತ್ತಿದೆ ಅಂತ ಹೇಳಲಾಗುತ್ತೆ. ಇನ್ನು ಪ್ರೇಮ ಕಿರಣ್ ಅವರು ಕನ್ನಡದ ಸುದೀಪ್ ಅವರ ಜೊತೆ ಧಮ್ ಸಿನಿಮಾದಲ್ಲಿ ಕೂಡ ಮಾಡಿದ್ದಾರೆ ಮತ್ತು ಸ್ಪರ್ಶ ಸಿನಿಮಾದಲ್ಲೂ ಕೂಡ ಇವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಪ್ರೇಮ ಕಿರಣ್ ಅವರು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಮತ್ತು ನಟ ಶಿವರಾಜ್ ಕುಮಾರ್ ಜೊತೆ ಬಾಬಾ ಬಾಮೈದ ಎಂಬ ಸಿನಿಮಾದಲ್ಲೂ ಕೂಡ ಪ್ರೇಮ ಕಿರಣ್ ಅವರು ಮಾ ಅದ್ಭುತವಾದಂಥ ಅಭಿನಯ ಮಾಡೋದ್ರ ಮೂಲಕ ಒಳ್ಳೆಯ ಹೆಸರು ಕೂಡ ಮಾಡಿದ್ದರು. ಇಂಥ ನಟಿ ಇಂದು ಬೆಳಿಗ್ಗೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಪ್ರೇಮ ಕಿರಣ್ ಅವರು ನಿಧನರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಏನೇ ಇರಲಿ, ನಟಿ ಪ್ರೇಮ ಕಿರಣ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ. ಹಾಗೆ ನೀವೇನಂತೀರ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.